ಶೂಟಿಂಗ್ ಟೈಮಲ್ಲಿ ಯಾವುದೋ ಸೀನ್ಸ್ ಏನಾದರೂ ಹೀರೋಯಿನ್ ಜೊತೆ ಕ್ಲೋಸ್ ಆಗಿ ಏನಾದರೂ ಯಾವುದೋ ಒಂದು ಸೀನ್ ಇತ್ತು, ಏನೋ ಮಾಡಬೇಕು, ನಾನು ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಅವರೇ ಮಾನಿಟರ್ ನೋಡ್ಬಿಟ್ಟು ಚೆನ್ನಾಗಿ ಮಾಡಿ, ಇನ್ನೂ ಕ್ಲೋಸ್ ಆಗಿ ಮಾಡಿ, ಚೆನ್ನಾಗಿಲ್ಲ ಡಬ್ಬ ಥರ ಇದೆ ಅನ್ಕೊಂಡೆಲ್ಲ ಅವರೇ ಹೇಳೋರು.
ಇಲ್ಲ, ನಾನು ಇದೇ ಮಾಡಬೇಕು, ಇದೆ ನನಗೆ ಹಳ್ಳಿ ಹುಡುಗಿ ಆದ್ರೆ ಹಳ್ಳಿ ಹುಡುಗಿ ಪಾತ್ರ ಮಾಡ್ತೀನಿ.
ಮಾದೇವ ಬಂದ್ಮೇಲಂತೂ ಪಾರ್ವತಿ ತರನೇ ಒಂದಿಷ್ಟು ಸಿನಿಮಾಗಳು ಬರುತ್ತೆ.
ಡೈರೆಕ್ಷನ್ ಬಗ್ಗೆ ಟೆಕ್ನಿಕಲ್ ಎಲ್ಲ ನಾನು ಝೀರೋ, ನನ್ಗೆ ಏನು ಗೊತ್ತೇ ಇಲ್ಲ. ಸೊ ಅವ್ರು ಏನು ಹೇಳಿದ್ರು ನಂಗೆ ಅರ್ಥ ಆಗಲ್ಲ. ಆಸ್ ಅನ್ ಆಕ್ಟರ್ ನನ್ಗೇನ್ ಸಜೆಷನ್ಸ್ ತಗೋಬೇಕು ತಗೋತೀನಿ ಅವರಿಂದ ಖಂಡಿತ, but he gives me that.
ಅವರು ಆಕ್ಚುಲಿ ಬಂದು ನನಗ್ ಪೇರ್ ಹುಡುಕಿಲ್ಲ, ಅವ್ರ ಪೇರ್ ಹುಡುಕಿದ್ರು. ಇದೇ ದರ್ಶನ್ ಸರ್ ಅವ್ರು ಯಾವಾಗ್ಲೂ ರೇಗಿಸ್ತಾ ಇರೋರು, ನೋಡಿ ಮಾ ಹೆಂಗವ್ರೆ ನಮ್ಮ ಟೈಗರು, ನೋಡಿ ಹಿಂಗೆ ಪ್ಯಾಕ್ಸು ಹಂಗೆ ಹಿಂಗೆ ಅಂತ ಹೇಳಿ. ನನಗೆ ಈ ತರ ಇಷ್ಟ ಇಲ್ಲ ಬಾಡಿ, ನನಗೆ ಟೆಡಿ ಬೇರ್ ತರ ಇಷ್ಟ, ಟೆಡಿ ಬೇರ್ ತರ ಇಷ್ಟ ಅಂತ ಇವರು ಕೋ ಸ್ಟಾರ್ಸ್ ಜೊತೆ ನನ್ನ ಅಷ್ಟೊಂದು ಹಾಯ್ ಮಾ ಹೇಗಿದ್ದೀರಾ, ಗುಡ್ ಮಾರ್ನಿಂಗ್ ಅಷ್ಟೇ. ನಾನು I had to be right from beginning. ಹಂಗೆ ನಾನು ತುಂಬಾ ಕ್ಲೋಸ್ ಆಗಿದ್ದೀವಿ ನನಗೆ.
ಈಗ ಅಲ್ಲಿಗೆ ಬರ್ತೀನಿ. ಇವಾಗ ನಿಮ್ಮ ಪೇರ್ನ ರಾಬರ್ಟ್ ಅಲ್ಲಿ ಮೆಚ್ಕೊಂಡಿದಾರಲ್ವಾ, ಸೊ ಅಲ್ಲಿಂದನೂ ಬಂದಿರುವಂಥದ್ದು. ರಾಬರ್ಟ್ ಅಲ್ಲಿ ಈಗ ಅವರೆಲ್ಲ ಹಿಂಗೆಲ್ಲ ಹೇಳೋದು. ಸೊ ನಿಮ್ಮದೇ ಒಂದು ಗ್ಯಾಂಗ್ ಇತ್ತು ಸರ್, ಪರಿಚಯ ಇರೋರೇ ನಿಮ್ದು ಆಲ್ಮೋಸ್ಟ್ ತುಂಬ ಕ್ಲೋಸ್ ಆಗಿರೋರೇ ಇದ್ರು. ಸೊ ಇವ್ರದ್ದು ಕನೆಕ್ಟ್ ಆಗಿದ್ದು ಅಲ್ಲಿಂದಾನೆ ಅಂತ ಒಂದಷ್ಟು ವಿಷಯಗಳು. ಅವಾಗ ಹೆಂಗಿದ್ರು ಸರ್ ಸೆಟ್ಟಲ್ಲಿ?
ಆವಾಗ
ಕೇಳಿ ಅವ್ರನ್ನೇ.
ನನಗೆ ನಾನು first day first of all ನಾನು ನರ್ವಸ್ ಆಗಿದ್ದೆ, because for me I am a newcomer ಅಲ್ಲಿ. ಇವರೆಲ್ಲ Vinod Prabhakar, ದರ್ಶನ್ ಸರ್ ಇವರೆಲ್ಲ ಇಷ್ಟು ಟಾಲ್. ನಾನು ಫಸ್ಟ್ ಎಂಟ್ರಿ ಆದಾಗ ಹಿಂಗೆ ನೋಡ್ತಾ ಇದ್ದೀನಿ ಅವರು ಆಲ್ ಟಾಲ್ ಪೀಪಲ್. ಮತ್ತೆ ಅವರು ಆ ಗ್ಯಾಂಗ್ ಇತ್ತು ಗೊತ್ತಾ,
ಗಜಪಡೆ ಗ್ಯಾಂಗ್ ಅಂತ ಒಂದು, ಎಲ್ಲರೂ ಆರ್ಡಿ ಮೇಲೆನೆ ಸೆಲೆಕ್ಟ್ ಮಾಡಿದ್ರು.
ನಾನು ಒಬ್ಳೆ ಇಷ್ಟೇ ಆ ಫುಲ್ ಟೀಮಲ್ಲಿ.
ಇನ್ನೂ ಸಣ್ಣ ಬೇರೆ ಎಂಟ್ರಿ ಕೊಡ್ತಿದ್ದಾರೆ ತರುಣ್ ಅವರು. ಅದೇ ಮೊನ್ನೆನೂ ಅದನ್ನೇ ಮಾತಾಡ್ತಿದ್ವಿ. ತರುಣ್ ಅವರು ಆಕ್ಚುಲಿ ಬಂದು ನನಗೆ ಪೇರ್ ಹುಡುಕಿಲ್ಲ, ಅವ್ರ ಪೇರ್ ಹುಡುಕಿಲ್ಲ. ಇದೇ ಮಾತು ಬರ್ತಿತ್ತು ನಮ್ಗೆಲ್ಲ. ಹೆಂಗಿತ್ತು ಅಂದ್ರೆ, ಯಾರು ಬರ್ತಿದ್ದಾರೆ, ಸರಿ ನಾನು
ನಿಮ್ಗಿನ್ನ ಹೇಳಿರ್ಲಿಲ್ಲ?
ಇಲ್ಲ, ನನಗೆ ಗೊತ್ತೇ ಇಲ್ಲ. ನಾನು ಆನ್ ಸೆಟ್ಟಲ್ಲೇ ನೋಡಿದ್ದು, ನಾನು ಸೆಟ್ಟಲ್ಲೇ ಇವ್ರನ್ನ ಫಸ್ಟ್ ನೋಡಿದ್ದು. ನಿಮ್ಮ ಕ್ಯಾರೆಕ್ಟರ್ ಹಿಂಗಿದೆ, ಸೊ ತದ್ವಿರುದ್ಧವಾಗಿರಬೇಕು, ಹೈಟ್ ಆಗಲಿ ನೀವು ಎಲ್ಲನೂ ಒಂಥರ ರಫ್, ಆ ಒಂದು ಆ್ಯಂಗ್ರಿ ಯಂಗ್ ಮ್ಯಾನ್ ಥರದ್ದು. ಸೊ ತದ್ವಿರುದ್ಧವಾಗಿ ವೆರಿ ಕ್ಯೂಟ್. ಆಗ ಮಗುನೂ ಹಂಗೆ ಇತ್ತಲ್ಲ, ಮಗು ಕ್ಯಾರಿ ಆಗುತ್ತೆ. ಅವನು ಲಡ್ಡು ಅಂತಾನೆ ಆ ಮಗು ಕ್ಯೂಟ್ ಆಗಿರ್ಬೇಕು ಅಂದರೆ ಇಬ್ರು ಪೇರು ಕ್ಯೂಟ್ ಆಗಿರ್ಬೇಕು ಅನ್ನೋದು. ಆಯಿತು, ಬಂದರು ಎಲ್ಲ ಅಲ್ಲಿ ಕೂತಿದ್ದೀವಿ. ಫಸ್ಟ್ ಡೇ ನನಗೆ ಕಪಾಳ ಹೊಡಿಬೇಕು ಫಸ್ಟ್ ಸೀನೇ ಇವರು. ನಾವೆಲ್ಲ ಬಂದು ಈ ರೇಂಜಲ್ಲಿ ನೋಡ್ತಿದ್ದೀವಿ, ಹೀರೋಯಿನ್ ಬರ್ತಿದ್ದಾರೆ ಬರ್ತಿದ್ದಾರೆ, ಇವ್ರು ಈ ರೇಂಜಲ್ಲಿ ಬಂದರು ಸಣ್ಣ ಅಯ್ಯೋ ನರ್ಸಮ್ಮ ಅಂತ ಬಂದರು. ಆಮೇಲೆ she was very nervous, but ಆ ನರ್ವಸ್ನೆಸ್ ತೋರಿಸ್ಕೊಳ್ಳಿಲ್ಲ. ಅಷ್ಟೊಂದು ಮಾತಾಡ್ತಿರ್ಲಿಲ್ಲ ನಾವು ಸೆಟ್ಟಲ್ಲ. She was very nervous, ಇಲ್ಲ ಬೇಡ.
ನಾನಾಯ್ತು, ನಾನು ಶೂಟಿಂಗ್ ಆಯ್ತು ಹೋಗಿ ಕ್ಯಾರವನ್ ಅಲ್ಲಿ ಕೂತಿರ್ತಿದ್ದೆ, ನಾನು ಮಾತಾಡ್ತಿರ್ಲಿಲ್ಲ.
ಅವಾಗೆಲ್ಲ ಹಿಂಗ್ ನಗದಿರ್ಲಿಲ್ಲ ಅಲ್ಲ?
ಕ್ಯಾರವನ್ ಒಳಗಡೆ ಹೋಗಿ ನಗ್ತಿದ್ದೆ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ.
ಓಕೆ, ಆ ಥರ ಇತ್ತು. ಸರ್, ಇವರ ಕನೆಕ್ಷನ್ ಬಗ್ಗೆ ಏನಾದ್ರು ಹೇಳ್ಬೋದಾ? ಡೈರೆಕ್ಟ್ರು ಮತ್ತು ಇವ್ರು ಏನಾದ್ರು ಅವಾಗ ಮಾತಾಡ್ತಿದ್ರ, ಇಲ್ಲ ಬರೀ ಸೀನ್ ಮಾತ್ರ ಹೇಳ್ಕೊಡ್ತಿದ್ರ? ಸೀನ್ ಜೊತೆಲಿ ಬೇರೆ ಏನಾದ್ರು?
ಇವ್ರುಗಳೆಲ್ಲ ಸ್ಟಾರ್ಟ್ ಮಾಡಿರೋದು.
ನಾವೇ ಸ್ಟಾರ್ಟ್. ಅಲ್ಲಿ ಬೇಸಿಕಲಿ ಏನಾಯ್ತು ಅಂದ್ರೆ, ದರ್ಶನ್ ಸರ್ ಅವ್ರು ಯಾವಾಗಲೂ ರೇಗಿಸ್ತಾ ಇರೋರು, ನೋಡಿ ಮಾ ಹೆಂಗವ್ರೆ ನಮ್ಮ ಟೈಗರು, ನೋಡಿ ಹಿಂಗೆ ಪ್ಯಾಕ್ಸು ಹಂಗೆ ಹಿಂಗೆ ಅಂತೇಳಿ. ನನಗೆ ಈ ಥರ ಇಷ್ಟ ಇಲ್ಲ ಬಾಡಿ, ನನಗೆ ಟೆಡಿ ಬೇರ್ ಥರ ಇಷ್ಟ, ಟೆಡಿ ಬೇರ್ ಥರ ಇಷ್ಟ ಅಂತ ಇವರು
ಯಾರು?
ಸುಮ್ಮನೆ ಹೇಳಿರೋದು ನಾನು.
ಸುಮ್ಮನೆ ಅದು
ಇದೇನ್ ಹಿಂಗೆ I don't like bro ಅಂತ ಹೇಳಿದ್ದೆ.
ಇಷ್ಟು ಕೈಯೆಲ್ಲ I don't like ಹಿಂಗೆಲ್ಲ ಗಟ್ಟಿ ಗಟ್ಟಿ ಬೇಕು ಅಂತ ಇವ್ರೂ ಒಂದು ಕಾಮಿಡಿಗೆ ಹೇಳಿದ್ರು ಟೆಡಿ ಬೇರ್ ಥರ ಇಷ್ಟ. ಅಲ್ಲೇ ಅವ್ರೇನ್ ಮಾಡಿದ್ರು, ಟೆಡಿ ಬೇರ್ ಇಲ್ಲೇ ಇದೆಯಲ್ಲ ಅನ್ಕೊಂಡು ಇವ್ರು ತರುಣ್ ಸುಧೀರ್ ಅವರು ಅಲ್ಲಿಂದ ಅಂದ್ರೆ ಸುಮ್ಮನೆ ನಾವು ರೇಗಿಸ್ತಾ ಇದ್ವಿ. Literally I didn't know what was going on with them.
ಆವಾಗ ಏನಿರ್ಲಿಲ್ಲ, what going on ಇರ್ಲಿಲ್ಲ.
ನನಗೇನು ಗೊತ್ತಿತ್ತು?
ಶುರುವಾಗಿದ್ದು ಒಂದು ಸ್ಪಾರ್ಕ್, ಅಲ್ಲಿ ಕಿಡಿ ಹಚ್ತಾರೆ, ಏನು ಇಲ್ಲ, ಸುಮ್ಮನೆ ಹೇಳಿರೋದು.
ಇಲ್ಲ, ಅದು ಇಲ್ಲ. ಅಲ್ಲಿ ಸುಮ್ಮನೆ ಇವ್ರು ಹೇಳ್ತಾ ಇರೋದು.
ಶುರುವಾಗಿದೆ ಇಲ್ಲಿ
ನಮ್ಮ ಮೆಸೇಜಸ್ ಅದೇ ಆ ಟೈಮ್ದೆಲ್ಲ ಮೆಸೇಜಸ್ ನೋಡಿದೆ ಟಿಲ್ ಲಾಸ್ಟ್ ಇಯರ್. ನಮ್ದು ಹೆಂಗಿತ್ತಂದ್ರೆ ಮೆಸೇಜು, ಗುಡ್ ಹ್ಯಾಪಿ ಬರ್ಡೇ ನನ್ನ ಬರ್ಡೇಗೆ ಅವ್ರ ಮೆಸೇಜು, ಅವ್ರ ಬರ್ಡೇಗೆ ನಾನು ಅವ್ರಿಗೆ ಮೆಸೇಜ್ ಮಾಡೋದು ಹ್ಯಾಪಿ ಬರ್ಡೇ ಬಿಟ್ಟರೆ there was no other conversation between us.
ಒಂದು ವರ್ಷ ಆಗಿತ್ತಲ್ಲ, ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ.
ಏನಿಲ್ಲ, ಫ್ರಾಮ್ ರಾಬರ್ಟ್ ಅಷ್ಟೇ.
ಹಾಂ
ನಾವು ಮಾತಾಡ್ತಾನೂ ಇರಲಿಲ್ಲ, ಎಲ್ಲೂ ಸಿಗ್ತಾನೆ ಇರಲಿಲ್ಲ. ಏನಾದರೂ ಪ್ರೀಮಿಯರ್ ಎಲ್ಲ, ಇವಾಗ ಶುಗರ್ ಫ್ಯಾಕ್ಟ್ರಿ ಪ್ರೀಮಿಯರ್ಗೆ ಬಂದಿದ್ರು, ಅದಕ್ಕಿಂತ ಮುಂಚೆ ನಾನು ಸಿನಿಮಾ ಪ್ರೀಮಿಯರ್ಸ್ಗೆ ಬಂದಿದ್ರು, ಅಲ್ಲಿ ಬಂದಾಗ ಅಷ್ಟೇ. ಇಲ್ಲಾಂದ್ರೆ there was absolutely no connect.
sir, ಈಗ ತರುಣ್ ನೀವೆಲ್ಲ ನಿಮ್ಮ ದೋಸ್ತ ಅಲ್ವಾ? ಈ ವಿಷಯ ಗೊತ್ತಾದ್ಮೇಲೆ ತರುಣಿಗೆ ನೀವು ಫಸ್ಟ್ ಕೇಳಿದ್ದೇನೆ?
ಇವ್ರು
Shock shock ಎಲ್ರು.
ಇಲ್ಲ, ತರುಣ್ is a very ಏನೋ ಈ ವಿಷಯದಲ್ಲಿ ಯಾರ ಹತ್ರನೂ ಡಿಸ್ಕಸ್ ಮಾಡಿರಲಿಲ್ಲ ಅನ್ಸುತ್ತೆ, ನನ್ನ ಹತ್ರನೂ ಹೇಳಿಲ್ಲ. ಅಂದರೆ he was very cinema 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 cinema, 24 hours cinema cinema ಬಿಟ್ಟು ಬೇರೆ ಮಾತಾಡ್ತಿರ್ಲಿಲ್ಲ ಅವರು. ಸೊ ನನ್ನ ಹತ್ರನೂ ಏನು ಡಿಸ್ಕಸ್ ಮಾಡಿಲ್ಲ. ಇವರೇ ಹೇಳಿದ್ ನನಗೆ.
ತರುಣ್ ಹೇಳಿಲ್ಲ.
ಆಹಾ, ಅದಾದ್ಮೇಲೆ ಮಾದೇವ ಟೈಮಲ್ಲಿ ಇವ್ರು ಹೇಳಿದ್ರು.
ಹಾಂ ಓಕೆ,
ಮಾದಲ್ವಾ ಟೈಮ್ ಅಲ್ಲ, ಮುಗಿದ್ಮೇಲೆ ರೀಸೆಂಟ್
ಮಾದೇವ ಮುಗಿದ್ಮೇಲೆ ಆಮೇಲೆ ಮಾತಾಡಿದ ರೀಸೆಂಟಾಗಿ ಹೇಳಿದ್ರು, ಮದುವೆ ಆಗೋಕ್ಕೆ ಸಾರಿಪ್ಪ 1 ಮಂತ್ ಮುಂಚೆ ಹೇಳಿದ್ರು ಹಿಂಗೆ ಹಿಂಗೆ ಅಂತ.
ಒನ್ ಮಂತ್ ಮುಂಚೆನೋ ಏನೋ.
ನಾನು ಹಿಂಗೆ ನಡೀತಿದ್ದಲ್ಲ ಇನ್ ಒಳಗೆ ಅಂತ. ಆಮೇಲೆ ಒಂದಿಷ್ಟು ವಿಷಯಗಳೆಲ್ಲ ಹೇಳಿದ್ರು. Said I think maybe I was the one ಅಲ್ಲ, ಲೈಕ್ ಎವ್ರಿ ಟೈಮ್ ಏ ಇಲ್ಲ, because ನಾನು ತರುಣ್ ಅವ್ರನ್ನ ತುಂಬ ತುಂಬ ವರ್ಷಗಳಿಂದ ಪರಿಚಯ ನನಗೆ.
Yeah, the best. ಯಾ,
ಪ್ಲಸ್ ಅಂದರೆ I know ಹರ್. ಇವ್ರ ಕ್ಯಾರೆಕ್ಟರ್ ಹೆಂಗೆ ಅಂದರೆ she has to be happy all the time.
ಹೌದು ಹೌದು ಹೌದು.
ಅದು ಸೋಬರ್ ಆಗಿರಲಿ, ಆ ಒಂದು ಮೂಡ್ ಏನೇ ಆಗಿರಲಿ, she wants to be happy.
ಹ್ಞೂ
ನನಗೆ ಗೊತ್ತು ಇವ್ರನ್ನ ಹ್ಯಾಂಡಲ್ ಮಾಡೋಕ್ಕೆ ಆ ಒಂದು ಮೈಂಡ್ ಸೆಟ್ ಬೇಕೇ ಬೇಕು.
ಬೇಕೇ ಬೇಕು ಅಂತ.
Tarun is exactly made for each other ಅಂತಾರಲ್ಲ, Exactly Tarun, they made a very good pair and hope ಅಲ್ಲ, they will ನೂರಾರು ವರ್ಷ ಇವ್ರು ಚೆನ್ನಾಗಿರ್ಬೇಕು, ಇದೇ ಥರ ಖುಷಿ ಖುಷಿಯಾಗಿ ನಗ್ನಗ್ತಾ. I always want to see your smile, ಇದೇ ಥರ
Thank you.
ಕರೆಕ್ಟ್.
ಖುಷಿ ಖುಷಿಯಾಗಿ.
ಇಬ್ರು ಸ್ನೇಹಿತರೆ.
ಸಿನಿಮಾದಲ್ಲೂ ಇದೆ ಒಂದು ಡೈಲಾಗ್, ಪಾರ್ವತಿ ನೀನು ಯಾವಾಗಲೂ ಖುಷಿ ಖುಷಿಯಾಗಿ ಇದೇ ಥರ ನಗ್ನಗ್ತಾ ಇರಬೇಕು ಪಾರ್ವತಿ
ಹ್ಮ್ ಹ್ಮ್
ಹೌದು, no, he always is Sonal.
ಅಂತ.
ಏನೇ ಆ್ಯಂಡ್ ತುಂಬ ಕ್ಲೋಸ್ ವರ್ಕ್ ಮಾಡಿದ್ರಿಂದ ನಾವು ಅವ್ರಿಗೆ ಗೊತ್ತು, he knows all my things.
I think usually ನನ್ನ ಕೋ ಸ್ಟಾರ್ಸ್ ಜೊತೆ ನಾನು ಅಷ್ಟೊಂದು ಹಾಯ್ ಮಾ ಹೇಗಿದ್ದೀರಾ, ಗುಡ್ ಮಾರ್ನಿಂಗ್ ಅಷ್ಟೇ ನಾನು. I had to be right from beginning. ಹಂಗೆ ನಾನು ತುಂಬ ಕ್ಲೋಸ್ ಆಗಿದ್ದಿವ್ರೆ ನನಗೆ.
ಹ್ಮ್ ಹ್ಮ್ ಹ್ಮ್
Like we share lots of thing, family bonding, ನಮ್ಮ ಫ್ಯಾಮಿಲಿ ಬಗ್ಗೆ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದು. She became my very best friend actually. ಇವ್ರಿಗೇನು ಅಂದರೆ
ಅವ್ರ ಈವನ್ his wife Nisha ma'am ಅಷ್ಟೇ.
ಹ್ಮ್
ಇವ್ರಿಲ್ಲದೆ I can ಆರಾಮ್ಸೆ ಅವ್ರ ಜೊತೆ ಫೋನ್ ಮಾಡಿ, ಇವ್ರು ಇಲ್ಲದಿದ್ರು I can go meet her. ಅಷ್ಟು ಕ್ಲೋಸ್ ಇದ್ದೀವಿ ನಾವು. ಇವ್ರು ಇರ್ಬೇಕಂತಾನೆ ಅವಶ್ಯಕತೆನೇ ಇಲ್ಲ.
Correct correct ಕರೆಕ್ಟ್ ಸರ್, ಈಗ ಏನ್ ಗೊತ್ತಾ, ಈಗ ನಾವು ಕಲರ್ಫುಲ್ ಫೀಲ್ಡ್ ಅಲ್ಲಿ ಇದೀವಿ ಅಂತ ಅಂದ್ರೆ ನಮ್ಮ ಒಂದು ಸಪೋರ್ಟ್ ನಮ್ಮ ಫ್ಯಾಮಿಲಿನೇ.
ಹೌದು ಹೌದು.
ಸೊ ಹಸ್ಬೆಂಡ್ ಆಗಿರ್ಬೋದು, ಈ ಕಡೆ ವೈಫ್ ಆಗಿರ್ಬೋದು. ಸೊ ಅವರ ಸಪೋರ್ಟ್ ಇಲ್ಲದೆ ನಾವು ನೆಮ್ಮದಿಯಾಗಿ ಶೂಟಿಂಗ್ ಮಾಡೋಕ್ಕೂ ಆಗಲ್ಲ, ಡೈಲಾಗ್ ಕಾನ್ಸಂಟ್ರೇಷನ್ ಮಾಡೋಕ್ಕೂ ಆಗಲ್ಲ. ಸಪೋರ್ಟ್ ಎಷ್ಟು ಮುಖ್ಯ ಆಗುತ್ತೆ ನಮಗೆ, ಆ ಸಪೋರ್ಟ್ ಇದ್ರೆ ಎಷ್ಟು ಸ್ಟ್ರೆಂತ್ ಅಂತ.
ನನಗಂತೂ ದೇವರಾಣಗ್ಲು ನನಗೆ ನಿಜ ಹೇಳಬೇಕು ಅಂದರೆ ನನ್ನ ತಾಯಿನೇ ಸಿಕ್ಕಿದ್ದಾರೆ ನನಗೆ. ಮತ್ತೆ ನಿಶಾ ರೂಪದಲ್ಲಿ ನನ್ನ ತಾಯಿನೇ ಮತ್ತೆ ಸಿಕ್ಕಿದ್ದಾರೆ. ನಾನು ಎಲ್ಲೋ ಒಂದು ಕಡೆ ಶೂಟಿಂಗ್ ಟೈಮಲ್ಲಿ ಯಾವುದೋ ಸೀನ್ಸ್ ಏನಾದರೂ ಹೀರೋಯಿನ್ ಜೊತೆ ಕ್ಲೋಸ್ ಆಗಿ ಏನಾದರೂ ಯಾವುದೋ ಒಂದು ಸೀನ್ ಇತ್ತು, ಏನೋ ಮಾಡಬೇಕು, ನಾನು ಚೆನ್ನಾಗಿ ಮಾಡಿಲ್ಲ ಅಂದರೆ ಅವರೇ ಮಾನಿಟರ್ ನೋಡ್ಬಿಟ್ಟು ಚೆನ್ನಾಗಿ ಮಾಡಿಲ್ಲ, ಇನ್ನೂ ಕ್ಲೋಸ್ ಆಗಿ ಮಾಡಿ, ಚೆನ್ನಾಗಿಲ್ಲ ಡಬ್ಬ ಥರ ಇದೆ ಅನ್ಕೊಂಡೆಲ್ಲ ಅವರೇ ಹೇಳೋರು. ಮಾದೇವ ಟೈಮಲ್ಲಿ ಬರ್ತಿರಲಿಲ್ಲ ಸೆಟ್ಗೆಲ್ಲ, ರಗಡ್ಗೆಲ್ಲ ಬರ್ತಿದ್ರು ಸೆಟ್, because packs ಎಲ್ಲ ಮೇಂಟೈನ್ ಮಾಡಬೇಕು, ಅವರೇ ಕುಕ್ ಮಾಡಿ ಇಂಡಕ್ಷನ್ ಸ್ಟವ್ ಎಲ್ಲ ತೊಗೊಂಬಂದು ಎಲ್ಲ ಕುಕ್ ಮಾಡಿ ಅವರೇ ಕೊಡೋರು. ಸೊ ಇವ್ರ ಜೊತೆನೂ ತುಂಬ close. Is very
ಕೇರಿ.
Supportive.
understanding, very supportive and moreover ನಾನು ಬೆಟರ್ ಆಗ್ತಿದ್ದೀನಿ ಪ್ರತಿ ಸಿನಿಮಾಗೂ ಬೆಟರ್ ಆಗ್ತಿದ್ದೀನಿ, ಆ್ಯಕ್ಟಿಂಗ್ ವೈಸ್ ಆಗಲಿ ಅಥವಾ ಲುಕ್ಸಲ್ಲಾಗಲಿ ಅಥವಾ ನನ್ನ ಪ್ಯಾಕ್ಸು ಏನೇ ನಮ್ಮ ಬಾಡಿ ಮೇಂಟೈನ್ ಮಾಡ್ತಿದ್ದೀನಿ ಏನೇ ಆದ್ರೂ she is the biggest support ನನಗೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ನಾನು ಊಟದ ವಿಷಯದಿಂದ ಹಿಡಿದು ನನಗೆ ಯಾವ ಥರ ನಡ್ಕೋಬೇಕು, and she is the biggest critic. Cinema ನೋಡಿದ ತಕ್ಷಣ ಚೆನ್ನಾಗಿ ಮಾಡಿಲ್ಲ, ಇನ್ನೂ ಚೆನ್ನಾಗಿ ಮಾಡಬೇಕು. ಯಾಕಂದರೆ ಪ್ಯಾಕ್ಸ್ ಟೈಮಲ್ಲೇ ಹೇಳಿದ್ದೀನಿ ಎಷ್ಟೊಂದು ಸಲ, 4 ಪ್ಯಾಕ್ಸ್ ಬಂದಿದೆ ತೋರಿಸ್ತಾ ಇದ್ದೀನಿ, ಇನ್ನೂ ಇದೆ, ಡೈರೆಕ್ಟ್ರು 8 ಪ್ಯಾಕ್ಸ್ ಕೇಳಿರೋದು, ಇನ್ನು 4 ಇನ್ನೂ ಮಿಸ್ಸಿಂಗು, ಹೋಗಿ ವರ್ಕೌಟ್ ಮಾಡಿ.
ಸಾಕಾಗಲ್ಲ.
ಈ ಥರ she used to always push me. That was the way how first audience.
so first audience ಅವರೇ ನಿಮಗೆ.
Madeva ನೋಡಿದ್ರು ಅಂದರೆ ಇನ್ನೂ ಸೆನ್ಸಾರ್ ಕಾಪಿ ನೋಡಿದ್ರು ಅವರು, ಇನ್ನೂ ಫೈನಲ್.
ಏನಂದ್ರು?
Because ಏನಾಗ್ತಿತ್ತು ಅಂದರೆ ನಾನು ಬಲರಾಮ ಶೂಟಿಂಗಲ್ಲಿ ಅಲ್ಲೂ ಇದ್ದೆ. ಸೊ ಒಂದಿಷ್ಟು ಟೆಕ್ನಿಕಲ್ ಇದು ಆ್ಯಂಡ್ ಪೋಸ್ಟ್ ಪ್ರೊಡಕ್ಷನ್ ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಿದ್ದೆ. ಸೊ ಒಂದಿಷ್ಟು ಫೋನಲ್ಲಿ ಬರ್ತಿತ್ತು, ಇದು ಬರ್ತಿತ್ತು, ಅದು ಬರ್ತಿತ್ತು. ನನಗೆಲ್ಲ ನಾನು ಕಾನ್ಸಂಟ್ರೇಟ್ ಮಾಡಿ ಇದು ಇದು ಚೆನ್ನಾಗಿಲ್ಲ, ಅದು ಬೇಕು, ಇದು ಬೇಕು ಅಂತೆಲ್ಲ. ಸೊ ಟೀಮ್ ಮಾಡ್ಕೊತೀವಿ, ಯಾವಾಗಲೂ ಗ್ರೂಪ್ ಮಾಡ್ಕೊತೀವಿ, ಡೈರೆಕ್ಟರ್ ನಾವೆಲ್ಲ ಒಂದು ಟೀಮೆಲ್ಲ ಮಾಡಿ. So she used to see ಅಲ್ಲ, ಯಾವಾಗಲೂ ಜೊತೆಲಿ ಇದ್ಕೊಂಡು ಏನು ಮಾಡ್ತಿದ್ರೆ, ಇದು ಇಷ್ಟು ಅದಿಷ್ಟು ಅಂತ ತುಂಬ ಹೇಳ್ತಿದ್ದೆ ನಾನು ಮಾದೇವ ಬಗ್ಗೆ.
ಕರೆಕ್ಟ್.
ಬಲರಾಮ ಇನ್ನೂ ಸ್ಟಾರ್ಟ್ ಆಗ್ತಿದೆ, ಶೂಟಿಂಗ್ ನಡೀತಿದೆ. ಬಲರಾಮ ಟೈಮಲ್ಲೂ ನಾರ್ಮಲ್ ಆಗಿ ಮಾತಾಡ್ತಿರ್ಬೇಕಾದ್ರೆ I used to tell, Madeva best cinema ನನಗೆ. ಇನ್ಫ್ಯಾಕ್ಟ್ ಅಂದರೆ ಲಂಕಾಸುರ ನೆಕ್ಸ್ಟ್ ಅವರೇ ಪ್ರೊಡ್ಯೂಸರು. ಸೊ ಲಂಕಾಸುರ ಟೈಮಲ್ಲೂ ಹೇಳ್ತಿದ್ದೆ, ಮಾದೇವ ಬರಲಿ, ಅದು ಒಂಥರ ತುಂಬ ಕನೆಕ್ಟ್ ಆಗುತ್ತೆ, ಲಂಕಾಸುರನು ತುಂಬ ಚೆನ್ನಾಗಿ ಬಂದಿದೆ, ಅದು ಆ್ಯಕ್ಷನ್ ಜಾನರ್ಗೆ ಸೇರುತ್ತೆ, ಇದು ಒಂದು ಬೇರೆ ಜಾನರ್ಗೆ ಸೇರುತ್ತೆ ಅಂತೇಳಿ ಅವ್ರ ಹತ್ರ ಹೇಳ್ತಿರ್ಬೇಕಾರೆ, ಹೌದಾ ಹೌದಾ ಸರಿ ಸರಿ ಅಂತಲೇ ಹಿಂಗೆ ಕೇಳ್ತಿದ್ರು. ಸೆನ್ಸರ್ ಕಾಪಿ ಎಲ್ಲ, ಸೆನ್ಸರು ಒಂಚೂರು ಬಿಸ್ನೆಸ್ ಕಾಪಿ ಏನೋ ನೋಡಬೇಕಾಗಿತ್ತಲ್ಲ, ನಾನು ಹೋಗಿ ನೋಡ್ಲಾ ಅಂದರು. ಸರಿ ಆಯಿತು ಹೋಗಿ ನೋಡ್ಕೊಂಬನ್ನಿ. ಹೋದರು. ಫೋನ್ ಮಾಡಿದ್ರು ರೀಚ್ ಆಗಿದ್ದೀನಿ ಅಂತ. ಮತ್ತು ಇಂಟರ್ವಲ್ ಪಾಯಿಂಟಲ್ಲಿ ಫೋನೇ ಮಾಡಿಲ್ಲ ನನಗೆ. ಆಹಾ ಅಂತ ಸ್ಟಾರ್ಟ್ ಆಯಿತು, ಯಾಕಂದರೆ ಡೈರೆಕ್ಟಾಗಿ ಫೇಸ್ಗೆ ಹೇಳ್ಬಿಡ್ತಾರೆ ಅವರು. ಆಯಿತು, ಸಿನಿಮಾ ಮುಗೀತು. ನನ್ನ ಟೈಮಿಂಗ್ ಗೊತ್ತಲ್ವಾ, 2 ಅವರ್ 15 ನಿಮಿಷ 10 ಸೆಕೆಂಡು 22 ಫ್ರೇಮ್ ಇದೆ ಸಿನಿಮಾ ಅಂತ ನನಗೆ ಗೊತ್ತಿತ್ತು. ಬರಲಿಲ್ವಲ್ಲ, ಫೋನ್ ಬರಲಿಲ್ವಲ್ಲ, ಓ ಏನೋ ಹೇಳ್ತಾರಪ್ಪ, ಗ್ಯಾರಂಟಿ ಉಗಿತಾರೆ ಅಂತ ನನಗೆ. ಮತ್ತು ನಾನೇ ಫೋನ್ ಮಾಡಿದೆ, ಬರ್ತೀನಿ ಮನೆಗೆ ಬಂದು ಹೇಳ್ತೀನಿ ಅಂದ್ಬಿಟ್ರು. ಇನ್ನೂ ಭಯ ಜಾಸ್ತಿ ಆಗ್ಬಿಡ್ತು. ಅಲ್ಲಿಂದ ಒಂದು ಮುಕ್ಕಾಲು ಅವರ್ ಏನೋ ಬಂದರು, ಮನೆಗೆ ಬಂದರು. She said, she did one thing, she just did this, ದೃಷ್ಟಿ ತೆಗೆದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ತಪ್ಕೊಂಡು ಅಳ್ತವ್ರೆ ಅಳ್ತವ್ರೆ. ಏನಕ್ಕೆ ಅಂದ್ರೆ ತುಂಬ ಹೆವಿ ಆಗುತ್ತೆ ಸಿನಿಮಾ.
ಹ್ಮ್ ಹ್ಮ್
ಲಾಸ್ಟ್ 20 ನಿಮಿಷ will be very heavy. Okay, so ನನ್ನ ಒಂದು ಕರಿಯರಲ್ಲಿ ನನಗೆ ನಾನು ಹೋಲಿಸ್ಕೋಬೋದು ಸಿನಿಮಾ, ನಮ್ಮ ತಂದೆಯವ್ರ ಸಿನಿಮಾ ಅಂದರೆ ಕರುಳಿನ ಕೂಗು ಹೋಲಿಸ್ಕೋಬೋದು ಈ ಸಿನಿಮಾನ. ಆ ಟೈಮಲ್ಲಿ ಅದೇನು ಒಂದು ಆ ಒಂದು ಹೆವಿನೆಸ್ ಕೊಡ್ತು.
ಹ್ಮ್ ಹ್ಮ್ ಹ್ಮ್
ಎಮೋಷನ್ಸ್ ಒಂದೇ, ಅಂದರೆ ರೀಸನ್ ಬೇರೆನೇ ಇದೆ, ಆ ರೀಸನ್ ಬೇರೆ, ಆ ಕರುಳಿನ ಕೂಗಲ್ಲಿ ರೀಸನ್ಸ್ ಬೇರೆ ಇದೆ, ಬಟ್ ಎಮೋಷನ್ಸ್ ಒಂದೇ. ಆ ಒಂದು ಹೊರಗಡೆ ಬಂದಾಗ heavy feel. She said I couldn't, ನನ್ಗೆ ಅಲ್ಲಿ ನನ್ ಕಂಟ್ರೋಲ್ ಮಾಡ್ಕೊಂಡ್ ಬಂದೆ ನಾನು. ಒಂದು ಸೆಕೆಂಡು ಆ ಮಾದೇವ ಕ್ಯಾರೆಕ್ಟರ್ ಬಿಟ್ಟು ಹೊರಗಡೆನೆ ಬಂದಿಲ್ಲ ನೀವು. ನನಗೆ ಎಲ್ಲೋ ಒಂದು 2-3 ಸಲ ನನ್ನ ಗಂಡನ ಇವರು ಆ ಥರದ್ದು ಫೀಲು, ಮಾದೇವನ್ ಥರನೇ ಕಾಣೋದು, ಅಂದರೆ ಆ ಕ್ಯಾರೆಕ್ಟರ್ ಒಳಗಡೆನೆ ಒಂದು ಸೆಕೆಂಡು ಬಂದಿಲ್ಲ ಅನ್ಕೊಂಡು she said. ಕೆಲವು ಚಿಕ್ಕ ಚಿಕ್ಕದು ಸಣ್ಣ ಸಣ್ಣದು ಹೇಳಿದ್ರು, ಅದೆಲ್ಲ ಆಮೇಲೆ ಕರೆಕ್ಟ್ ಮಾಡ್ಕೊಂಡ್ವಿ ನಾವು.
ಹ್ಮ್
But she was like very happy with the cinema. She said ಇಲ್ಲ, ಇದು ನಿಮ್ಮ ಕರಿಯರ್, ನಿಮ್ಮ ಒಂದು ಸಿನಿ ಜರ್ನಿಯಲ್ಲಿ ಒಂದು ಬೇರೆ ಸಿನಿಮಾನೇ ಆಗುತ್ತೆ ಇದು. ಎಲ್ಲರ ಬಗ್ಗೆನೂ ಹೇಳಿದ್ರು, ಇವ್ರ ಬಗ್ಗೆನೂ ಹೇಳಿದ್ರು.
ಹ್ಮ್
She said ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾರೆ, ರೆಗ್ಯುಲರ್ ಇದಲ್ಲ, ಅಂದರೆ ಗ್ಲಾಮರ್ ಇದಲ್ಲ, ಆ ಒಂದು ಡಿಗ್ಲಾಮ್ ಮಾಡಿಕೊಂಡು ಒಂದು ಇದಿದೆ ಗೊತ್ತಾ, ಒಂದು ಹಳ್ಳಿ ಹುಡುಗಿ.
ಹ್ಮ್
ವಾವ್, ಸಿನಿಮಾ ತುಂಬ ಚೆನ್ನಾಗಿದೆ, ಚೆನ್ನಾಗಾಗತ್ತೆ ಸಿನಿಮಾ.
ನಿಮ್ಮ ಸಪೋರ್ಟ್ ಬಗ್ಗೆ ಹೇಳಿ ನನಗೆ. ತರುಣ್ ಸರ್ ಯಾವ ರೀತಿಯಾಗಿ ಸಪೋರ್ಟು ಹೆಂಗೆ?
ಓ is
ಫಸ್ಟ್ ಕ್ವಶನ್ ಕೇಳೋದು ನಾನು, ಇವಾಗ ನೆಕ್ಸ್ಟ್ ಸಿನಿಮಾಗಳು ಕಂಟಿನ್ಯೂ ಮಾಡ್ತೀರಲ್ಲ, ಬ್ರೇಕ್ ತಗೋತೀರಾ?
ಮಾಡ್ತಾ ಇದ್ದೀನಲ್ಲ ನಾನು. I think ನಮ್ಮ ಹನಿಮೂನ್ ಆಗಿ ವಾಪಸ್ ಬಂದು ಇಮಿಡಿಯೇಟ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ಅವರೂ ವರ್ಕಹಾಲಿಕ್ಕೆ. ಅವ್ರು ಬೆಳಿಗ್ಗೆ ಆಫೀಸ್ಗೆ ಹೋದವರು ಸಂಜೆವರೆಗೂ ಸಿನಿಮಾ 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 ಸಿನಿಮಾ, ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ನನಗೂ ಹೇಳ್ತಾರೆ you go work ಮಾಡು ಅಂತ. ಸೊ ಆ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ. ಬಟ್ ನಮಗೆ ಪ್ರೊಫೆಷ್ನಲಿ ವೈಸ್ಗಿಂತ he takes care of me like a baby. ನನಗೆ ನೀನು ಡಯಟ್ ಮಾಡೋ, ಇದು ಅದಲ್ಲ, ನೀನು ತಿನ್ನು, ನೀನು ಆರಾಮಾಗಿ ತಿನ್ನು ಅಂತಾರೆ.
<laughs>
ನಾನು ಏನಾದರೂ ನಾನು ಡಯಟ್ ಮಾಡಲ್ಲ, ಆಯ್ತು ನಿಂಗೆ ಬೇಕಾದರೆ ಮಾಡು, it is.
ಅಲ್ಲ, ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ಅವರು ಡಯಟ್ ಮಾಡಲ್ಲ, ಅವರು ಯಾವ್ದು ಲವ್ಸ್ ಫುಡ್,
ಹೌದು, he will also not diet, no.
ಹೌದು.
ಫುಡ್ಡಿ ಅವರು.
But ನನಗೆ ಸಿನಿಮಾ ವಿಷಯ ಇವಾಗ ನಾನು ಎಲ್ಲಾದರೂ ಏನಾದ್ರು ಓವರ್ ಆ್ಯಕ್ಟಿಂಗ್ ಆಯ್ತಾ ಹೇಳ್ತಾರೆ, ನೀನು ಬೈಲ ನಿನ್ಗೆ ಇವಾಗ ಅಂತಾರೆ. ಏನು ಇದು ನೀನು ಚೆನ್ನಾಗಿ ಮಾಡಿಲ್ಲ ಕರೆ ನಿಜ ಅಂತಾರೆ. He'll tell it to me.
Okay.
So apart from that ನನಗೆ ಆ ಒಂದು ಫ್ರೀ ಹ್ಯಾಂಡ್ ಕೊಟ್ಬಿಡ್ತಾರೆ, ಸೋನಲ್ ನಿನ್ಗೇನು ಇಷ್ಟ ಆಗುತ್ತೆ ನಿಂದು, ಯಾಕೆಂದರೆ ನಾನು ಹೇಳಿ ಓ ಇಲ್ಲ ನೀನು ಇದು ಮಾಡು ಅಂತ ಫೋರ್ಸ್ ಮಾಡೋಕ್ಕಾಗಲ್ಲ, ನೀನು ಇಷ್ಟಪಟ್ಟು ಮಾಡಬೇಕು ಸಿನಿಮಾನ.
ಹ್ಮ್ ಹ್ಮ್ ಹ್ಮ್
So I will not interfere in your professional life ಅಂತ.
Correct correct correct.
So ಅವ್ರ ಪ್ರೊಫೆಷ್ನಲ್ ಲೈಫ್ ಬಗ್ಗೆ ನಂಗೆ ಗೊತ್ತಿಲ್ಲ, ಅಂದರೆ ಡೈರೆಕ್ಷನ್ ಬಗ್ಗೆ ಟೆಕ್ನಿಕಲ್ ಎಲ್ಲ ನಾನು ಝೀರೋ, ನಂಗೆ ಏನು ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಏನು ಹೇಳಿದ್ರು ನಂಗೆ ಅರ್ಥ ಆಗಲ್ಲ. ಆ್ಯಸ್ ಅನ್ ಆ್ಯಕ್ಟರ್ ನನಗೇನು ಸಜೆಷನ್ಸ್ ತಗೋಬೇಕು ತಗೋತೀನಿ ಅವರಿಂದ ಖಂಡಿತ, but he gives me that space, ನೀನು ಸೆಲೆಕ್ಟ್ ಮಾಡ್ತೀನಿ, ನಿಂಗೆ ಇಷ್ಟ ಆದರೆ ಮಾಡು ನೀನು ಅಂತ.
ಹ್ಮ್
ಅದರಿಂದ ಅಪಾರ್ಟ್ ಫ್ರಮ್ that ನಮ್ಮ ಮೊದಲಿಂದ it is been my mother only.
ಹ್ಮ್
ನಂಗೆ ಬೈಯೋದು, ಕ್ರಿಟಿಕ್ಕು, ಇದು ಅದೆಲ್ಲ ನಮ್ಮ ಅಮ್ಮನೇ. ನೋಡಿದ್ರು ಏನು ರಿಯಾಕ್ಟ್ ಮಾಡಲ್ಲ, ಆಯ್ತು ಓಕೆ ಚೆನ್ನಾಗಿದೆ ಮಾಡಿದೆ ಬಂತು <laughs> ಅಷ್ಟೇ.
ಇವಾಗ ನೀವು ಸಿಂಗಲ್ ಆಗಿದ್ದಾಗ ಸ್ಕ್ರಿಪ್ಟ್ ಎಲ್ಲ ನೀವು ಒಬ್ಬರೇ ಓಕೆ ಮಾಡ್ತಾ ಇದ್ರಿ.
ಹೌದು,
ಸೊ ಇವಾಗ ಯಾವ್ದಾರ ಒಳ್ಳೆ ಏನೋ ಸ್ಕ್ರಿಪ್ಟ್ ಬಂತು ಅಂತಂದ್ರೆ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀರಾ?
ಸಜೆಷನ್ಸ್ ಬೇಕೇ ಬೇಕು. ಸಿ ನನ್ಗೇನು ಗೊತ್ತಾ, ಆಲ್ these years ನನಗೆ ಬ್ಯಾಕ್ ಬೋನ್ ಅಂತ ಇರಲೇ ಇಲ್ಲ. ನನ್ನ ಸಿನಿಮಾ ಇಂಡಸ್ಟ್ರಿ ಅವ್ರು ಯಾರಿಲ್ಲ ನನ್ನ ಫ್ಯಾಮಿಲಿಯಲ್ಲಿ, ಎಲ್ಲ they are all from IT field ಅಲ್ವಾ.
ಕರೆಕ್ಟ್ ಕರೆಕ್ಟ್.
ನಾನು ಒಬ್ಬಳೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದು ನನ್ನ ಇಡೀ ಫ್ಯಾಮಿಲಿಯಲ್ಲಿ. ಸೊ ನನ್ಗೆ ಯಾರು ಸಜೆಷನ್ಸ್ ಕೊಡೋರು ಇಲ್ಲ, ಸೋನಲ್ ಇದು ಮಾಡು, ಇದು ಮಾಡಬೇಡ, it is not good for you ಅನ್ನೋದು ಹೇಳೋರೇ ಇರಲಿಲ್ಲ. ಇವಾಗ I have some one, ನನ್ನ ಪಾರ್ಟ್ನರೇ ಇದ್ದಾರೆ, who will tell me Sonal ಇದು ಮಾಡು, it's nice, this is not good.
S.
ಮೊನ್ನೆ ಒಂದು ಸ್ಕ್ರಿಪ್ಟ್ ಬಂತು, ರೀಡ್ ಮಾಡು, ಚೆನ್ನಾಗಿದ್ರೆ we will work on it ಅಂತ. ಸೊ ಸಜೆಷನ್ಸ್ ಅಂತೂ ಖಂಡಿತ ತಗೋತೀನಿ ನಾನು.
ಇನ್ಮೇಲೆ ಯಾವ ಥರ ಪಾತ್ರಗಳಲ್ಲಿ ನಾವು ನಿಮ್ಮನ್ನ ನೋಡ್ಬೋದು ಅಂತ?
ಯಾವ ಥರ ಸ್ಕ್ರಿಪ್ಟ್ಸ್ ನಾನು ನನ್ನ ಲಿಮಿಟೇಷನ್ಸ್ ಇಡಲ್ಲ ಸರ್.
ಇಲ್ಲ,
ನಾನು ಯಾವ ಕಾರಣಕ್ಕೂ ಇಲ್ಲ ನಾನು ಇದೇ ಮಾಡಬೇಕು, ಇದೆ ನನಗೆ ಹಳ್ಳಿ ಹುಡುಗಿ ಆದರೆ ಹಳ್ಳಿ ಹುಡುಗಿ ಪಾತ್ರ ಮಾಡ್ತೀನಿ, ಬಬ್ಲಿ ಹುಡುಗಿ ಆದರೆ
ಮಾದೇವ ಬಂದ್ಮೇಲಂತೂ ಪಾರ್ವತಿ ಥರನೇ ಒಂದಿಷ್ಟು ಸಿನಿಮಾಗಳು ಬರುತ್ತೆ.
ಬಂದ್ಬಿಡುತ್ತೆ.
ಬಬ್ಲಿ ಕ್ಯಾರೆಕ್ಟರ್ ಆದರೆ ಬಬ್ಲಿ ಕ್ಯಾರೆಕ್ಟರ್ ಮಾಡ್ತೀನಿ. ಒಂದು ಸ್ವಲ್ಪ if they want me to do something out of the box ಆದರೂ ಮಾಡ್ತೀನಿ. ನನಗೆ ಲಿಮಿಟೇಷನ್ಸ್ ಅಂತ ನನಗೆ ಇಲ್ವೇ ಇಲ್ಲ ಆಸ್ ಅನ್ ಆ್ಯಕ್ಟರ್.
ಹ್ಮ್ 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 ಹ್ಮ್.